ಇದು ದಶಮಾಂಶ ಸಂಖ್ಯೆಗಳನ್ನು ಭಾಗಿಸುವ ಎರಡನೇ ಭಾಗ. ಈ ವಿಭಾಗದಲ್ಲಿ ಒಂದು ದಶಮಾಂಶ ಸಂಖ್ಯೆಯನ್ನು ಇನ್ನೊಂದು ದಶಮಾಂಶ ಸಂಖ್ಯೆಯಿಂದ ಹೇಗೆ ಭಾಗಿಸಲಾಗುತ್ತದೆ ಎಂದು ನೋಡೋಣ. ಇದಕ್ಕೆ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಮೂರು ದಶಮಾಂಶ ಎರಡನ್ನು ಸೊನ್ನೆ ದಶಮಾಂಶ ನಾಲ್ಕರಿಂದ ಭಾಗಿಸಿ. ಮುಂದೆ ಹೋಗುವ ಮೊದಲು ಈ ಸಂಖ್ಯೆಗಳನ್ನು ಅಂಶ ನ್ಯೂಮರೇಟರ್ ಮತ್ತು ಛೇದ ಡಿನಾಮಿನೇಟರ್ದ ರೂಪದಲ್ಲಿ ಬರೆದುಕೊಳ್ಳೋಣ. ಇದರ ಅರ್ಥವೇನೆಂದರೆ, ಅಂದರೆ ನಾನು ಇದನ್ನು ಶೂನ್ಯ ಬಿಂದು ನಾಲ್ಕರ ಮೇಲೆ ಮೂರು ಬಿಂದು ಎರಡು ಎಂದು ಬರೆಯಬಲ್ಲೆ. ಒಂದು ದಶಮಾಂಶ ಸಂಖ್ಯೆಯನ್ನು ಇನ್ನೊಂದು ದಶಮಾಂಶ ಸಂಖ್ಯೆಯಿಂದ ಭಾಗಿಸುವುದು ಹೇಗೆ ಎಂದು ನಮಗೆ ತಿಳಿದಿಲ್ಲ. ಆದರೆ ಹಿಂದಿನ ವಿಭಾಗದಲ್ಲಿ ದಶಮಾಂಶ ಸಂಖ್ಯೆಯನ್ನು ಪೂರ್ಣ ಸಂಖ್ಯೆಯಿಂದ ಹೇಗೆ ಭಾಗಿಸುವುದು ಎಂದು ನಾವು ಕಲಿತಿದ್ದೇವೆ. ಇದರರ್ಥ ಒಂದು ವೇಳೆ ನಾವು ಸೊನ್ನೆ ದಶಮಾಂಶ ನಾಲ್ಕನ್ನು ಯಾವುದೇ ಪೂರ್ಣ ಸಂಖ್ಯೆಗೆ ಪರಿವರ್ತಿಸಿದರೆ ಆಗ ನಾವು ಈ ಭಾಗಾಕಾರವನ್ನು ಮಾಡಲು ಸಾಧ್ಯವಾಗುತ್ತದೆ. ನಾವು ಇದನ್ನು ಹೇಗೆ ಮಾಡಬಹುದು? ಶೂನ್ಯ ದಶಮಾಂಶ ನಾಲ್ಕನ್ನು ಒಂದು ಪೂರ್ಣ ಸಂಖ್ಯೆಗೆ ಪರಿವರ್ತಿಸುವುದು ಎಂದರೆ ಅದನ್ನು ನಾಲ್ಕಾಗಿ ಪರಿವರ್ತಿಸುವುದು. ಇದಕ್ಕಾಗಿ ನಾವು ಅದರ ದಶಮಾಂಶ ಬಿಂದುವನ್ನು ಬಲಕ್ಕೆ ಸರಿಸಬೇಕು. ನಂತರ ಅದು ನಾಲ್ಕು ಆಗುತ್ತದೆ. ಆದ್ದರಿಂದ ಅದನ್ನು ಬಲಕ್ಕೆ ತೆಗೆದುಕೊಳ್ಳಲು ನಾವು ಇದನ್ನು ಹತ್ತರಿಂದ ಗುಣಿಸಬೇಕಾಗುತ್ತದೆ, ಸರಿಯೇ? ಆದರೆ ನಾವು ಭಿನ್ನರಾಶಿಗಳಲ್ಲಿ ಕಲಿತದ್ದು, ನೀವು ಒಂದು ಭಿನ್ನರಾಶಿಯ ಛೇದವನ್ನು ಒಂದು ಸಂಖ್ಯೆಯಿಂದ ಗುಣಿಸಿದಾಗ ಮತ್ತು ಆ ಸಂಖ್ಯೆಯ ಮೌಲ್ಯವು ಬದಲಾಗದಿದ್ದರೆ ನೀವು ಅದರ ಅಂಶವನ್ನು ಅದೇ ಸಂಖ್ಯೆಯಿಂದ ಗುಣಿಸಬೇಕು ಎಂದು. ಹಾಗಾಗಿ ನಾವು ಅಂಶ ಮತ್ತು ಛೇದ ಎರಡನ್ನು ಗುಣಿಸಿದರೆ ನಮಗೆ ಸಮಾನ ಭಿನ್ನರಾಶಿ ಸಿಗುತ್ತದೆ. ಮೂವತ್ತೆರಡರ ನಾಲ್ಕನೇ ಅಂಶ, ಅಂದರೆ ನಾವು ಮೂವತ್ತೆರಡನ್ನು ನಾಲ್ಕರಿಂದ ಭಾಗಿಸಬೇಕು, ಆಗ ನಮಗೆ ಆ ಉತ್ತರ ಸಿಗುತ್ತದೆ. ನಾಲ್ಕು ಬಾರಿ ಎಂಟನ್ನು ಗುಣಿಸಿದರೆ ಮೂವತ್ತೆರಡು ಸಿಗುತ್ತದೆ ಎಂದು ನಮಗೆ ತಿಳಿದಿದೆ. ಹಾಗಾಗಿ ಇದರ ಉತ್ತರ ಎಂಟು. ಇದು ತುಂಬ ಸುಲಭವಾಗಿತ್ತು, ಅಲ್ಲವೇ? ಆದ್ದರಿಂದ ನಾವು ಎರಡೂ ಸಂಖ್ಯೆಗಳನ್ನು ಹತ್ತರಿಂದ ಗುಣಿಸಿದಾಗ ಅದು ಪೂರ್ಣ ಸಂಖ್ಯೆಯ ಭಾಗಾಕಾರದಂತೆ ಆಗುತ್ತದೆ. ಇದಕ್ಕಾಗಿ ಬಳಸುವ ತಂತ್ರವೆಂದರೆ ಭಾಜಕವನ್ನು ಪೂರ್ಣ ಸಂಖ್ಯೆಯಾಗಿ ಪರಿವರ್ತಿಸುವುದು. ಭಾಜಕ ಎಂದರೆ ನೀವು ಸಂಖ್ಯೆಯನ್ನು ಭಾಗಿಸುವ ಸಂಖ್ಯೆ. ನೀವು ಇದನ್ನು ಹೇಗೆ ಮಾಡುತ್ತೀರಿ? ನೀವು ದಶಮಾಂಶ ಬಿಂದುವನ್ನು ಬಲಕ್ಕೆ ಸರಿಸಬೇಕು ಮತ್ತು ಅದಕ್ಕಾಗಿ ನಾವು ದಶಮಾಂಶ ಸ್ಥಾನಗಳ ಸಂಖ್ಯೆಗೆ ಅನುಗುಣವಾಗಿ ಹತ್ತು, ನೂರು ಅಥವಾ ಸಾವಿರದಿಂದ ಗುಣಿಸಬೇಕು. ಆದರೆ ನೀವು ಭಾಜಕದ ದಶಮಾಂಶ ಬಿಂದುವಿನ ಸ್ಥಳವನ್ನು ಬದಲಾಯಿಸಿದಾಗ ನೀವು ಲಾಭಾಂಶದ ದಶಮಾಂಶ ಬಿಂದುವಿನ ಸ್ಥಳವನ್ನೂ ಸಹ ಬದಲಾಯಿಸಬೇಕಾಗುತ್ತದೆ.
ಅಂದರೆ ನಾವು ಭಾಗಿಸಬೇಕಾದ ಸಂಖ್ಯೆ. ಆದ್ದರಿಂದ ಎರಡೂ ಸಂಖ್ಯೆಗಳ ದಶಮಾಂಶ ಬಿಂದುಗಳ ಸ್ಥಾನವನ್ನು ಬದಲಾಯಿಸುವುದು ಮುಖ್ಯ. ಭಾಗಿಸಬೇಕಾದ ಸಂಖ್ಯೆ ಮತ್ತು ಭಾಗಾಕಾರವನ್ನು ಮಾಡಬೇಕಾದ ಸಂಖ್ಯೆ. ನೀವು ಎರಡೂ ಸಂಖ್ಯೆಗಳಿಂದ ದಶಮಾಂಶ ಬಿಂದುಗಳನ್ನು ತೆಗೆದುಹಾಕದ ಹೊರತು ಈ ಹಂತವನ್ನು ಸರಿಯಾಗಿ ಮಾಡಲು ನಿಮಗೆ ಸಾಧ್ಯವಾಗುವುದಿಲ್ಲ ಮತ್ತು ಮುಂದಿನ ಹಂತವು ಇನ್ನೂ ಸುಲಭವಾಗಿರುತ್ತದೆ. ನೀವು ಪೂರ್ಣ ಸಂಖ್ಯೆಗಳನ್ನು ಭಾಗಿಸುವಂತೆ ಇಲ್ಲಿಯೂ ಭಾಗಾಕಾರವನ್ನು ಮಾಡಿ. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಸೊನ್ನೆ ದಶಮಾಂಶ ಏಳು ಐದು ಆರನ್ನು ಸೊನ್ನೆ ದಶಮಾಂಶ ಒಂಬತ್ತರಿಂದ ಭಾಗಿಸಿ. ಈಗ ನಾವು ಸೊನ್ನೆ ದಶಮಾಂಶ ಒಂಬತ್ತನ್ನು ಪೂರ್ಣ ಸಂಖ್ಯೆಯಾಗಿ ಪರಿವರ್ತಿಸಬೇಕು. ಇದಕ್ಕಾಗಿ ನಾವು ದಶಮಾಂಶ ಬಿಂದುವನ್ನು ಬಲಕ್ಕೆ ಸರಿಸಬೇಕು, ಅಂದರೆ ನಾವು ಅದನ್ನು ಹತ್ತರಿಂದ ಗುಣಿಸುತ್ತೇವೆ. ಸೊನ್ನೆ ದಶಮಾಂಶ ಒಂಬತ್ತರಲ್ಲಿ ನೀವು ದಶಮಾಂಶ ಬಿಂದುವನ್ನು ಬಲಕ್ಕೆ ಒಂದು ಸ್ಥಾನ ಸರಿಸಿದರೆ ನಾವು ಸೊನ್ನೆ ದಶಮಾಂಶ ಏಳು ಐದು ಆರಕ್ಕೂ ಅದೇ ರೀತಿ ಮಾಡುತ್ತೇವೆ. ನಮ್ಮ ಭಾಗಾಕಾರವು ಈ ರೀತಿ ಕಾಣಲಿದೆ. ಏಳು ದಶಮಾಂಶ ಐದು ಆರನ್ನು ಒಂಬತ್ತರಿಂದ ಭಾಗಿಸಿ. ಇದನ್ನು ಹೇಗೆ ಮಾಡಬೇಕೆಂದು ನಮಗೆ ತಿಳಿದಿದೆ. ಈಗ ಭಾಗಾಕಾರವನ್ನು ಪ್ರಾರಂಭಿಸೋಣ. ಒಂಬತ್ತನ್ನು ಸೊನ್ನೆಯಿಂದ ಗುಣಿಸಿದಾಗ ಸೊನ್ನೆ ಬರುತ್ತದೆ. ನಾವು ಭಾಗಲಬ್ಧದಲ್ಲಿ ದಶಮಾಂಶವನ್ನು ಬರೆಯುತ್ತೇವೆ. ನಾವು ಕೆಳಗೆ ಏಳು ಬರೆಯುತ್ತೇವೆ. ಈಗ ಇಡೀ ಭಾಗವನ್ನು ಭಾಗಿಸಲಾಗಿರುವುದರಿಂದ ನಾವು ಭಾಗಲಬ್ಧದಲ್ಲಿ ದಶಮಾಂಶವನ್ನು ಬರೆಯುತ್ತೇವೆ ಮತ್ತು ಐದು ಕೆಳಗೆ ತರುತ್ತೇವೆ. ಒಂಬತ್ತನ್ನು ಎಂಟರಿಂದ ಗುಣಿಸಿದಾಗ ಎಪ್ಪತ್ತೆರಡು ಸಿಗುತ್ತದೆ. ಉಳಿದದ್ದು ಮೂರು. ಇದರ ನಂತರ ನಾವು ಆರನ್ನು ಕೆಳಗೆ ತರುತ್ತೇವೆ. ಒಂಬತ್ತನ್ನು ನಾಲ್ಕರಿಂದ ಗುಣಿಸಿದಾಗ ಮೂವತ್ತಾರು ಸಿಗುತ್ತದೆ ಮತ್ತು ಉಳಿದದ್ದು ಸೊನ್ನೆ. ಆದ್ದರಿಂದ ನಮ್ಮ ಉತ್ತರ ಸೊನ್ನೆ ದಶಮಾಂಶ ಎಂಟು ನಾಲ್ಕು. ಇನ್ನೂ ಕೆಲವು ಉದಾಹರಣೆಗಳನ್ನು ಮಾಡೋಣ. ಈ ಎರಡು ಹಂತಗಳನ್ನು ಬಳಸಿಕೊಂಡು ನಾವು ಈ ಉದಾಹರಣೆಗಳನ್ನು ಪರಿಹರಿಸುತ್ತೇವೆ. ಮೊದಲ ಪ್ರಶ್ನೆ, ಎಂಟನ್ನು ಸೊನ್ನೆ ದಶಮಾಂಶ ಎರಡು ಐದರಿಂದ ಭಾಗಿಸುವುದು. ಸೊನ್ನೆ ದಶಮಾಂಶ ಎರಡು ಐದರಲ್ಲಿ ನಾವು ದಶಮಾಂಶ ಬಿಂದುವನ್ನು ಎರಡು ಸ್ಥಾನ ಬಲಕ್ಕೆ ಸರಿಸಬೇಕು. ನಾವು ಎಂಟರೊಂದಿಗೂ ಅದೇ ರೀತಿ ಮಾಡುತ್ತೇವೆ, ಅಂದರೆ ನಾವು ಅದನ್ನು ನೂರರಿಂದ ಗುಣಿಸುತ್ತೇವೆ. ಆದ್ದರಿಂದ ಭಾಗಾಕಾರವು ಈ ರೀತಿ ಕಾಣುತ್ತದೆ. ಎಂಟು ನೂರನ್ನು ಇಪ್ಪತ್ತೈದರಿಂದ ಭಾಗಿಸಿ.
ಈಗ ನೀವು ಇಲ್ಲಿ ಏನು ಮಾಡುತ್ತೀರಿ? ಈಗ ದಶಮಾಂಶ ಬಿಂದುವಿಲ್ಲ. ಇದು ಪೂರ್ಣ ಸಂಖ್ಯೆಗಳನ್ನು ಭಾಗಿಸಿದಂತೆ. ಈಗ ಭಾಗಾಕಾರ ಮಾಡುವಾಗ ನಾವು ದಶಮಾಂಶ ಬಿಂದುವಿನ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಇದು ಯಾವುದೇ ಸಾಮಾನ್ಯ ಪೂರ್ಣ ಸಂಖ್ಯೆಯನ್ನು ಭಾಗಿಸಿದಂತೆ. ಎಂಟು ನೂರನ್ನು ಇಪ್ಪತ್ತೈದರಿಂದ ಭಾಗಿಸೋಣ. ಅದು ತುಂಬಾ ಸುಲಭ. ಇಪ್ಪತ್ತೈದನ್ನು ಮೂರು ಬಾರಿ ಗುಣಿಸಿದರೆ ಎಪ್ಪತ್ತೈದು. ಶೇಷ ಐದು. ಸೊನ್ನೆಯನ್ನು ಕೆಳಗೆ ತರೋಣ. ಇಪ್ಪತ್ತೈದು ಎರಡು ಬಾರಿ ಗುಣಿಸಿದರೆ ಐವತ್ತು ಮತ್ತು ಐವತ್ತು ಮೈನಸ್ ಐವತ್ತು ಸೊನ್ನೆಗೆ ಸಮ. ಆದ್ದರಿಂದ ನಿಮ್ಮ ಉತ್ತರ ಮೂವತ್ತೆರಡು.